S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಮೇ ಸಾಹಿತ್ಯ ಮೇಳದಲ್ಲಿ ಪ್ರತಿನಿಧಿಗಳಾಗಿ ಭಾಗವಹಿಸಲು ವಿದ್ಯಾರ್ಥಿಗಳ ಹಾಗೂ ವಕೀಲರ ಜೊತೆ ಮಾತುಕತೆ. ಸುಖ ಸೌಹಾರ್ದ ಬ್ಯಾಂಕ್ ಉಪಾಧ್ಯಕ್ಷ ಮುರಳೀಧರ ರೆಡ್ಡಿ ಚಲಾಯಿಸುತ್ತಿದ್ದ ಕಾರು ಅಪಘಾತ, ತಂದೆ ಪತ್ನಿ ಸಾವು. ಕವಿ, ಲೇಖಕ, ಪ್ರಾಧ್ಯಾಪಕ ಲಿಂಗೈಕ್ಯ ಡಾಕ್ಟರ್ GS ಸಿದ್ದಲಿಂಗಯ್ಯನವರಿಗೆ ನುಡಿ ನಮನ. ಆಪರೇಷನ್ ಸಿಂಧೂರ್ ಯಶಸ್ವಿ, ಭಾಜಪದಿಂದ ವಿಜಯೋತ್ಸವ ಆಚರಣೆ. ವಾಸವಿ ಮಾತೆ ವಿಶ್ವರೂಪಿಣಿ, ಡಾಕ್ಟರ್ ಗುರುಪ್ರಸಾದ್ ಶೆಟ್ಟಿ. ವಾರ್ತೆಗಳ ವಿವರ. ಮೇ 17 ಮತ್ತು 18ರಂದು ಸಿಂಧನೂರಿನ ಸತ್ಯ ಗಾರ್ಡನ್ನಲ್ಲಿ 11ನೇ ಮೇ ಸಾಹಿತ್ಯ ಮೇಳ ನಡೆಯಲಿದ್ದು, ಈ ಮೇಳದ 2 ದಿನ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿನಿಧಿಗಳಾಗಿ ಭಾಗವಹಿಸಲು ಇಂದು ಗುರುವಾರ ನಗರದ ಕಾಲೇಜುಗಳಲ್ಲಿ ಹಾಗೂ ವಕೀಲರಲ್ಲಿ ಸಂಘಟಕರು ಮನವಿ ಮಾಡಿದರು. ಮೇ 17 ಮತ್ತು 18ರಂದು 2 ದಿನ 7 ಗೋಷ್ಠಿಗಳು, 2 ಕವಿಗೋಷ್ಠಿ, ಜಿಲ್ಲೆ ಮತ್ತು ರಾಜ್ಯ ಉದ್ಘಾಟನಾ ಮತ್ತು ಸಮಾರೋಪ ಸಮಾರಂಭಗಳಲ್ಲಿ ಪ್ರತಿನಿಧಿಗಳಾಗಿ ಭಾಗವಹಿಸುವಂತೆ ನಗರದ ಸರ್ಕಾರಿ ಮಹಾವಿದ್ಯಾಲಯ ಪದವಿ ಹಾಗೂ ಸ್ನಾತಕೋತ್ತರ, ಸರ್ಕಾರಿ ಮಹಿಳಾ ಮಹಾವಿದ್ಯಾಲಯ ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಮೇ ಸಾಹಿತ್ಯ ಮೇಳದ ಮಹತ್ವವನ್ನು ಪರಿಚಯಿಸಿ ಭಾಗವಹಿಸುವಂತೆ ಉಪನ್ಯಾಸಕರಾದ ಚಂದ್ರಶೇಖರ್ ಗೊರೆಬಾಳ್, ಶಂಕರ್ ವಾಲೇಕರ್, ರಾಮಣ್ಣ ಹಿರೇಬೇರ್ಗಿ, ಯರಿಯಪ್ಪ ಬೆಳಗುರ್ಕಿ, ಹನುಮೇಶ್ ಗುಡ್ದೂರ್, ಶರೀಫ್ ಹಾಸಮಕಲ್ ಮನವಿ ಮಾಡಿದರು. ನಂತರ ವಕೀಲರನ್ನು ಭೇಟಿ ಮಾಡಿದ ಸಂಘಟಕರು ಅವರ ಸಭೆ ನಡೆಸಿ ಮೇ ಸಾಹಿತ್ಯ ಮೇಳದ ಕುರಿತು ಬಸವರಾಜ್ ಸುಳಿಬಾವಿ ಅವರು ಮಹತ್ವ ಮತ್ತು ಇಂದಿನ ನಮ್ಮೆಲ್ಲರ ಜವಾಬ್ದಾರಿ ಕುರಿತು ತಿಳಿಸಿದರು. ಈ ಸಭೆಯಲ್ಲಿ ಸಂಘಟಕರಾದ ಚಂದ್ರಶೇಖರ್ ಗೊರೆಬಾಳ್, ಕೃಷ್ಣಮೂರ್ತಿ, ಪೂಜಾ ಸಿಂಗ್, ಸಿದ್ದಪ್ಪ ಬಾವಿಮನಿ, ಸೋಮಶೇಖರ್, MK Saheb, ವಕೀಲರಾದ ಶೇಖರಪ್ಪ ದುಮತಿ, ಚಿದಾನಂದಪ್ಪ ಉದ್ಬಾಳ್, ರಮೇಶ್ ರಾಮತ್ನಾಳ್, ಗಿರೀಶ್ ಹೀಚನಾಳ್, ಮೊಹಮ್ಮದ್ ಅಲಿ, ಹನುಮಂತಪ್ಪ ಸೇರಿದಂತೆ ಅನೇಕರಿದ್ದರು. ಚಿತ್ರದುರ್ಗ ವಲಯದ ಮದಕಾಪುರ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಂಗಳೂರಿನಿಂದ ಸಿಂಧನೂರಿನ ಕಡೆಗೆ ಪ್ರಯಾಣ ಮಾಡುತ್ತಿದ್ದ ಸುಖ ಸೌಹಾರ್ದ ಬ್ಯಾಂಕ್ ಉಪಾಧ್ಯಕ್ಷ ಮುರಳೀಧರ ರೆಡ್ಡಿ ಚಲಾಯಿಸುತ್ತಿದ್ದ ಕಾರು ಅಪಘಾತವಾಗಿದ್ದು, ಪಿ ರಾಮಕೃಷ್ಣ ಮತ್ತು ಲಲಿತಾ ರೆಡ್ಡಿ ಮೃತಪಟ್ಟಿದ್ದು, ಉಳಿದವರಿಗೆ ಗಂಭೀರ ಗಾಯಗಳಾಗಿವೆ. ಸುಖ ಸೌಹಾರ್ದ ಬ್ಯಾಂಕ್ನ ಉಪಾಧ್ಯಕ್ಷ ಮುರಳೀಧರ್ ರೆಡ್ಡಿಯವರು ತಮ್ಮ ಕುಟುಂಬದೊಂದಿಗೆ ಬೆಂಗಳೂರಿಗೆ ತೆರಳಿ ಮಗಳನ್ನು ಕಾಲೇಜಿಗೆ ಸೇರಿಸಿ ಕುಟುಂಬ ಸಮೇತರಾಗಿ ಮರಳಿ ಸಿಂಧನೂರಿಗೆ ಬರುವಾಗ ಚಿತ್ರದುರ್ಗ ಬಳಿ ಲಾರಿಗೆ ನೇರವಾಗಿ ಡಿಕ್ಕಿ ಹೊಡೆದ ಪರಿಣಾಮ ತೀವ್ರವಾಗಿ ಗಾಯಗೊಂಡ ಎಲ್ಲರನ್ನೂ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮುರಳೀಧರ್ ಅವರ ತಂದೆಯವರಾದ ಸುಖ ಸೌಹಾರ್ದ ಬ್ಯಾಂಕ್ನ ಉಪಾಧ್ಯಕ್ಷರಾದ ರಾಮಕೃಷ್ಣ ರೆಡ್ಡಿ ಹಾಗೂ ಮುರಳೀಧರ್ ರೆಡ್ಡಿ ಅವರ ಪತ್ನಿ ಲಲಿತಾ ರೆಡ್ಡಿ ನಿಧನರಾಗಿದ್ದು, ಮುರಳೀಧರ ರೆಡ್ಡಿ, ಶಿವಲಕ್ಷ್ಮಿ ರೆಡ್ಡಿ ಹಾಗೂ ಅದಿತಿ ರೆಡ್ಡಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. 1980ರಲ್ಲಿ ರಾಯಲಸೀಮಾದಿಂದ ವ್ಯವಸಾಯ ಮಾಡಲು ಸಿಂಧನೂರಿಗೆ ಬಂದು ನೆಲೆಸಿದ್ದು, ವ್ಯವಸಾಯದ ಜೊತೆಗೆ ನಗರದಲ್ಲಿ ರಮೇಶ್ ಅಂಡ್ ಕಂಪನಿ ಹೆಸರಿನ ಗೊಬ್ಬರದ ಅಂಗಡಿ ನಡೆಸುತ್ತಿದ್ದ ಈ ಕುಟುಂಬ ಮೃತರಾದ ಪಿ. ರಾಮಕೃಷ್ಣ ರೆಡ್ಡಿಯವರು ಗೊಬ್ಬರ ಕ್ರಿಮಿನಾಶಕ ಸಂಘದ ತಾಲೂಕಾ ಅಧ್ಯಕ್ಷರಾಗಿ ಮತ್ತು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿ, ರೆಡ್ಡಿ ಸಮಾಜದ ಗೌರವ ಸಲಹೆಗಾರರಾಗಿ, ಸುಖ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದರು. ಇವರ ಅಗಲಿಕೆಗೆ ಸಮಾಜದ ಮುಖಂಡರು, ಬ್ಯಾಂಕಿನ ನಿರ್ದೇಶಕರು ಕಂಬನಿ ಮಿಡಿದಿದ್ದಾರೆ. ಮೃತರ ಅಂತ್ಯಕ್ರಿಯೆ ಆಂಧ್ರಪ್ರದೇಶದ ಅವರ ಸ್ವಗ್ರಾಮದಲ್ಲಿ ಇಂದು ಗುರುವಾರ ನೆರವೇರಿತು. ಕವಿ ಸಾಹಿತಿ ಡಾಕ್ಟರ್ GS ಸಿದ್ದಲಿಂಗಯ್ಯನವರು 94 ವರ್ಷದ ವಯೋಸಹಜ ಅನಾರೋಗ್ಯದಿಂದಾಗಿ ಮಂಗಳವಾರ ಬೆಂಗಳೂರು ನಗರದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ನಿಧನರಾಗಿದ್ದಾರೆ. ಈ ಹಿನ್ನೆಲೆ ಸಿಂಧನೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಭಾವೈಕ್ಯ ಶಾಂತಿ ಸಂದೇಶ ಸಂಸ್ಥೆ, ಸದ್ಭಾವನೆ ವೇದಿಕೆ ಹಾಗೂ ಜಮಾಅತೆ ಇಸ್ಲಾಮಿ ಹಿಂದ್ ಇವರ ಸಂಯುಕ್ತಾಶ್ರಯದಲ್ಲಿ ನುಡಿ ನಮನ ಮೌನಾಚರಣೆ ಕಾರ್ಯಕ್ರಮ ಮಾಡಲಾಯಿತು. ನುಡಿ ನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ ಅವರು, ತಾಯಿ ಕನ್ನಡಾಂಬೆಯ ಸೇವೆ ಮಾಡಿ ಸಾರ್ಥಕ ಬದುಕು ಕಟ್ಟಿಕೊಂಡವರು. ಸಾಹಿತಿ ಲಿಂಗೈಕ್ಯ ಡಾಕ್ಟರ್ GS ಸಿದ್ದಲಿಂಗಯ್ಯನವರು ಖ್ಯಾತ ವಿಮರ್ಶಕ, ಕವಿ. ಸಾಹಿತಿ ಸಿದ್ದಲಿಂಗಯ್ಯನವರು ತುಮಕೂರಿನ ಬೆಳ್ಳಾವಿಯಲ್ಲಿ ಶ್ರೀಮತಿ ಸಂಗಮ್ಮ ಶ್ರೀಕಂಠಯ್ಯನವರ ಉದರದಲ್ಲಿ ಜನಿಸಿದರು. ಓದಿನಲ್ಲಿ ಹಿಂದೆ ಬೀಳದೆ ಅನೇಕ ವೃತ್ತಿಯಲ್ಲಿ ಮೇಲುಗೈ ಸಾಧಿಸಿದವರು. 50ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಅನೇಕ ಪ್ರಶಸ್ತಿಗಳೂ ಲಭಿಸಿವೆ. 1989ರಿಂದ 1992ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಇವರ ಅಗಲಿಕೆ ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟ ಎಂದರು. ಈ ಸಂದರ್ಭದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಟಿ. ಹುಸೇನ್ ಸಾಬ್, ಶೇಖ್ ಬಶೀರ್ ಹೇತ್ಮಾರಿ, ಭೀಮಾಚಾರ್ಯ, ಕವಿ ಶರ್ಬಯ್ಯ ಸ್ವಾಮಿ ಹಿರೇಮಠ್, ಹಣಗಿಕಟ್ಟಿ, ಅಮರೇಗೌಡ ಮರಟಗೇರಿ ವಕೀಲರು, ಶ್ರವಣ್ ಕುಮಾರ್ ವಿಶ್ವಕರ್ಮ ಸೇರಿದಂತೆ ಮತ್ತಿತರರು ಇದ್ದರು. ಭಾರತ ದೇಶದ ಸೇನೆಯು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾಗಿದ್ದಕ್ಕೆ ಬಿಜೆಪಿ ಪಕ್ಷದಿಂದ ನಗರದ ಬಸ್ ನಿಲ್ದಾಣದ ಹತ್ತಿರವಿರುವ ಅಂಬಾದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ದೇಶದ ಸುಭದ್ರತೆಗಾಗಿ ಸೈನಿಕರಿಗೆ ಹೆಚ್ಚಿನ ಶಕ್ತಿ ಅಂಬಾದೇವಿ ಕರುಣಿಸಲೆಂದು ಪ್ರಾರ್ಥಿಸಿ ಬುಧವಾರ ಸಂಜೆ ಮುಖಂಡರೆಲ್ಲ ಸೇರಿ ವಿಜಯೋತ್ಸವ ಆಚರಿಸಿದರು. ಈ ವೇಳೆ ಬಿಜೆಪಿ ಪಕ್ಷದ ನಗರ ಘಟಕದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜೀನೂರ್, ಪಕ್ಷದ ಮುಖಂಡರಾದ ಹಿರೇಶ್ ಇಲ್ಲೂರ್, ರಾಜೇಶ್ ಹಿರೇಮಠ್, ಕೆ ಭೀಮಣ್ಣ ವಕೀಲರು, ಶಿವಬಸನಗೌಡ ಗೊರೆಬಾಳ್, ಕುಪೇಂದ್ರ ನಾಯಕ್, ಶರಣಪ್ಪ ಮೆದಿಕಿನಾಳ್, ನಾರಾಯಣಪ್ಪ ಸಾಗರ್, ಕೃಷ್ಣಪ್ಪ ರಾಠೋಡ್, ಸಿರಾಜ್ ಪಾಷಾ, ಶ್ರೀರಾಮ್ ಮೂರ್ತಿ, ಮಲ್ಲಿಕಾರ್ಜುನ್ ಕಾಟಗಲ್, ನಾಗರಾಜ ದೇವರಗುಡಿ, ಅಮರೇಶ್ ಕಾನಿಹಾಳ್, ವೀರಭದ್ರಪ್ಪ, ಕಾಶಿನಾಥ್ ಹಿರೇಮಠ್, ರವಿ ಅಕ್ಷಯಗೌಡ, ರಾಜು ಅಡವುಬಾವಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ! ವೀರ ಸೈನಿಕರಿಗೆ, ನಮ್ಮ ವೀರ ಯೋಧರಿಗೆ.
ಆರ್ಯವೈಶ್ಯ ಅಧಿಕಾರಿಗಳು ಹಾಗೂ ವೃತ್ತಿನಿರತರ ಸಂಘ ಸಿಂಧನೂರು ವತಿಯಿಂದ ವಾಸವಿ ಮಾತಾದೇವಿಯ 46ನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಕಾರುಣ್ಯಾಶ್ರಮದಲ್ಲಿ ಹಮ್ಮಿಕೊಂಡಿದ್ದ ವಾಸವಿ ಮಾತೆಯ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ಆಹಾರ ವಸ್ತುಗಳನ್ನು ವಿತರಿಸಿ ಅನ್ನ ಸಂತರ್ಪಣೆ ಮಾಡಿ ಮಾತನಾಡಿದರು. ಆವೋಪ ಉಪಾಧ್ಯಕ್ಷ ಹನುಮಂತಯ್ಯ ಶ್ರೇಷ್ಠಿ ಗಂಧಿ ಮಾತನಾಡಿ, ವಾಸವಿ ಮಾತೆಯ ಜಯಂತ್ಯೋತ್ಸವ ಕಾರುಣ್ಯಾಶ್ರಮದಲ್ಲಿ ಆಚರಿಸಲು ನಿರ್ಧರಿಸಿದಾಗ ಎಲ್ಲ ಪದಾಧಿಕಾರಿಗಳು ಬಹಳ ಸಂತೋಷದಿಂದ ಒಪ್ಪಿಕೊಂಡು ಸಹಕಾರ ನೀಡಿರುವುದು ವಾಸವಿ ಮಾತೆಯ ಜಯಂತ್ಯೋತ್ಸವಕ್ಕೆ ವಿಶೇಷ ಅರ್ಥ ಕಲ್ಪಿಸಿಕೊಟ್ಟಿದೆ ಎಂದರು. ಆಡಂಬರದ ಜಯಂತಿಯ ನಿರ್ಧಾರವನ್ನು ಕೈಬಿಟ್ಟು ಕಾರುಣ್ಯ ಎನ್ನುವ ಕರುಣೆಯ ಕುಟುಂಬದಲ್ಲಿ ವಾಸವಿ ಮಾತೆಯ ಜಯಂತಿ ನಮ್ಮ ಕುಲದೇವತೆಯ ಪ್ರೀತಿಗೆ ಪಾತ್ರವಾಗಿದೆ. ಸರಳ ಸಾಮಾನ್ಯವಾಗಿ ಆಚರಣೆ ಮಾಡಿದ ವಾಸವಿ ಮಾತೆಯ ಜಯಂತ್ಯೋತ್ಸವ ಬರೀ ನಮ್ಮ ಸಮಾಜಕ್ಕಲ್ಲದೆ ನಾಡಿಗೆ ವಿಶೇಷ ಸಂದೇಶ ನೀಡಿದಂತಾಗಿದೆ. ಬಹಳ ಚಿಕ್ಕ ವಯಸ್ಸಿನ ಹರಟನೂರಿನ ಹಿರೇಮಠದ ದಂಪತಿಗಳು ನಾಡಿನಲ್ಲಿ ಅನಾಥ ಎನ್ನುವ ಪದವನ್ನು ಅಳಿಸಿ ಹಾಕುವಲ್ಲಿ ಮಾಡುತ್ತಿರುವ ಸೇವೆ ಭಗವಂತನ ಪೂಜೆಗೆ ಸಮಾನ. ನಮ್ಮೆಲ್ಲರ ಸಹಾಯ ಸಹಕಾರ ಇರುತ್ತದೆ ಎಂದರು. ವಾಸವಿ ಮಾತಾ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಭಕ್ತಿಯ ಪ್ರಾರ್ಥನೆ ಸಲ್ಲಿಸಲಾಯಿತು. ಉಪಾಧ್ಯಕ್ಷ ಹನುಮಂತಯ್ಯ ಶೆಟ್ಟಿ ಗಂಧಿ ಇವರನ್ನು ಆಶ್ರಮದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ನೆನಪಿನ ಕಾಣಿಕೆಯನ್ನು ವಿತರಿಸಲಾಯಿತು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ ಅವರನ್ನು ಆವೋಪ ವತಿಯಿಂದ ಸನ್ಮಾನಿಸಲಾಯಿತು. ಆವೋಪ ಖಜಾಂಚಿ ಅಶೋಕ್ ಕುರ್ಮಾ, ಸಹ ಕಾರ್ಯದರ್ಶಿ ತಿಪ್ಪಯ್ಯ ಮಾಸ್ತರ್, ಸತೀಶ್ ಸಾಂಸ್ಕೃತಿಕ ಕಾರ್ಯದರ್ಶಿ, ಜಗದೀಶ್ ಚೌಧರಿ ಸಹ ಕಾರ್ಯದರ್ಶಿ, ನಿರ್ದೇಶಕರಾದ ಸಂತೋಷ್ ವಕೀಲರು, ಎಂ ಮಾರುತಿ ಜವಳಗೆರ, ಕೊಂಡಜಯ ಚಕ್ರವರ್ತಿ ವಕೀಲರು, ಮಂಜುಳಾ FDA Turvihal, Pratibha Illur, Vinod Gupta, ಸದಸ್ಯರಾದ ಈಶ್ವರ್ ಶೆಟ್ಟಿ, ಭೀಮಶಂಕರ್ ಶೆಟ್ಟಿ, ಭಾರ್ಗವ ಎಂ ಶ್ರೀನಿವಾಸ್, ವೀರರಾಜು ಸೇರಿದಂತೆ ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್, ಸದಸ್ಯೆ ಸುಜಾತ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಸಿದ್ದಯ್ಯ ಸ್ವಾಮಿ, ಸುಜಾತ ಮಲಗುಡ್ಡ, ಮರಿಯಪ್ಪ, ಜ್ಯೋತಿ ಶರಣುಸ್ವಾಮಿ ಮತ್ತು ಆರ್ಯವೈಶ್ಯ ಅಧಿಕಾರಿಗಳ ಹಾಗೂ ವೃತ್ತಿ ನಿರತರ ಸಂಘದ ಅನೇಕ ಕಾರ್ಯಕರ್ತರು ಹಾಗೂ ಸಿಂಧನೂರಿನ ಆರ್ಯವೈಶ್ಯದ ಗುರು ಹಿರಿಯರು ಉಪಸ್ಥಿತರಿದ್ದರು.
ವಾಸವಿ ಜಯಂತ್ಯೋತ್ಸವ ಎಲ್ಲರಿಗೂ ತಿಳಿದಿದೆ. ಈ ಒಂದು ವಾಸವಿ ಜಯಂತಿ ಸಂದರ್ಭದಲ್ಲಿ ನಾವು ನಮ್ಮ ಆವೋಪಕ್ಕೆ ಹೊಸ ಮೆಂಬರ್ಗಳನ್ನ ಮಾಡ್ಕೊಂಡಿದೀವಿ. ಅಂದ್ರೆ ಲೈಫ್ ಮೆಂಬರ್ಶಿಪ್ ಅಂತೇಳಿ. ಸೊ ಆವೋಪದಲ್ಲಿ ಲೈಫ್ ಮೆಂಬರ್ಶಿಪ್ ಆಗ್ಬೇಕಂದ್ರೆ 1,000 ರೂಪಾಯಿಗಳನ್ನ ತಗೊಂತಾ ಇದೀವಿ. ಅದು ಲೈಫ್ ಮೆಂಬರ್ಶಿಪ್ ಇರುತ್ತದೆ. ಸೊ ಇಂದು ನಮ್ಮ ಆವೋಪಕ್ಕೆ ಭಾರ್ಗವ್ ಅಂತೇಳಿ ಲೈಫ್ ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡಿದ್ದಾರೆ. ಅವರು ಇಲ್ಲಿ ಬರಬೇಕು. ಅವರಿಗೆ ಸತೀಶ್ ಮತ್ತು ತಿಪ್ಪಯ್ಯ ಮಾಸ್ಟರು ಶಾಲುವನ್ನು ಹಾಕೋದ್ರ ಮೂಲಕ ಅವರಿಗೆ ಒಂದು ಈ ನಮ್ಮ ಆವೋಪಕ್ಕೆ welcome ಮಾಡ್ಬೇಕಂತ ನಾನು ಕೇಳ್ಕೊಂತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಮೇ ಸಾಹಿತ್ಯ ಮೇಳದಲ್ಲಿ ಪ್ರತಿನಿಧಿಗಳಾಗಿ ಭಾಗವಹಿಸಲು ವಿದ್ಯಾರ್ಥಿಗಳ ಹಾಗೂ ವಕೀಲರ ಜೊತೆ ಮಾತುಕತೆ. ಸುಖ ಸೌಹಾರ್ದ ಬ್ಯಾಂಕ್ ಉಪಾಧ್ಯಕ್ಷ ಮುರಳೀಧರ ರೆಡ್ಡಿ ಚಲಾಯಿಸುತ್ತಿದ್ದ ಕಾರು ಅಪಘಾತ, ತಂದೆ ಪತ್ನಿ ಸಾವು. ಕವಿ ಲೇಖಕ ಪ್ರಾಧ್ಯಾಪಕ ಲಿಂಗೈಕ್ಯ ಡಾಕ್ಟರ್ GS ಸಿದ್ದಲಿಂಗಯ್ಯನವರಿಗೆ ನುಡಿ ನಮನ.
ಆಪರೇಷನ್ ಸಿಂಧೂರ್ ಯಶಸ್ವಿ, ಭಾಜಪದಿಂದ ವಿಜಯೋತ್ಸವ ಆಚರಣೆ. ವಾಸವಿ ಮಾತೆ ವಿಶ್ವರೂಪಿಣಿ, ಡಾಕ್ಟರ್ ಗುರುಪ್ರಸಾದ್ ಶೆಟ್ಟಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ. ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.